ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ವೃತ್ತ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಣೆ ಮಾಡಿ ಇತ್ತೀಚೆಗೆ ಬಡ್ತಿ ಹೊಂದಿ ಹಾಸನ ಜಿಲ್ಲೆಗೆ ಡಿ.ಎಸ್.ಪಿ. ಆಗಿ ವರ್ಗಾವಣೆಗೊಂಡಿರುವ ಪರಶಿವಮೂರ್ತಿ ಅವರಿಗೆ ಪಟ್ಟಣ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಪಟ್ಟಣ ಠಾಣೆಯ ಪೊಲೀಸ್ ಸಿಬ್ಬಂದಿ ವರ್ಗದವರು ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಿಬ್ಬಂದಿ ವರ್ಗದವರಿಂದ ಸನ್ಮಾನ ಸ್ವೀಕರಿಸಿ ಡಿ.ಎಸ್.ಪಿ. ಪರಶಿವಮೂರ್ತಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ವೃತ್ತ ನಿರೀಕ್ಷಕರಾದ ಎನ್. ಜಯಕುಮಾರ್, ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ ಗೌಡ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮಲೈ ಮಹದೇಶ್ವರ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟು ಕಾಪಾಡಲಿ.
ಹಾಗೆ ಇರಲಿ ಸರ್, ಹಾಗೆ ಇರಲಿ ಸರ್. ಒಂದು ಹತ್ತು ಒಂಚೂರು ಸರ್.
ಓಕೆ, ಆಯ್ತು ಆಯ್ತು. ಸರ್, ಹಿಂಗೆ ಹಂಗಲ್ಲ, ಕ್ರಾಸ್. ಹಾಂ, ಫೈನ್. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್.
ಇಲ್ಲಿ ನೋಡಿ ಈ ಕಡೆ.
ಎಲ್ಲರೂ ಒಂದು ಹತ್ತು ನಿಮಿಷಗಳ
ಗಳಾದ ಜಯಕುಮಾರ್ ಅವರೇ, ಸಾಹೇಬ್ಗೌಡ್ರೆ, ಮತ್ತೆ ಚಂದ್ರಪ್ಪ ಅಲ್ಲಿ ಹೋಗಿ ಹೊಂಟೋದ್ರು, ಚಂದ್ರಪ್ಪ ಅವರೇ, ಜಯರಾಮ್ ಅವರೇ, ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರೇ, ಸಾರ್ವಜನಿಕರೇ, ಹಾಗೂ ಮುಖ್ಯವಾಗಿ ನನ್ನ ಎಲ್ಲ ನೆಚ್ಚಿನ ಸಿಬ್ಬಂದಿ ವರ್ಗದವರೇ, ಸಮಯದ ಅಭಾವ ಆಯಿತು, ತಡವಾಗಿ ಕಾರ್ಯಕ್ರಮ ಶುರುವಾಯಿತು. ಆದಾಗ್ಯೂ ಕೂಡ ನೀವೆಲ್ಲರ ಒಂದು ಸನ್ಮಾನದಿಂದ ನಾನೊಂಥರ ಮೂಕ ವಿಸ್ಮಿತನಾದೆ. ಇದುವರೆಗೆ ನೋಡಿದೆ, ನಿಜವಾಗ್ಲೂ ಈ ಗುಂಡ್ಲುಪೇಟೆ ಒಂದು ಸವಾಲಿನ ಠಾಣೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತಂದರೆ ಎಷ್ಟು ಒತ್ತಡ ಇತ್ತು ಅಂದ್ರೆ ನೀವು ಹೇಳ್ದಂಗೆ ಆ, ನಗರನೂ ನೋಡ್ಕೋಬೇಕು, ಗ್ರಾಮಾಂತರ ನೋಡ್ಕೋಬೇಕು, ಮತ್ತೆ ಅಲ್ದೇನೆ ಈ ಸುತ್ತಮುತ್ತ ಇರೋ ಹಳ್ಳಿಗಳು ಸಂಚಾರ ಪ್ರತಿಯೊಂದು ನೋಡ್ಕೊಂಡು ನಿಭಾಯಿಸೋ ತನಕ ಒಂದ್ರ ಮೇಲೆ ಒಂದು ಒತ್ತಡಗಳು ಬರ್ತಾ ಇತ್ತು. ಆ ಒತ್ತಡಗಳ ಭಾರ ಆ, ಬಹುಶಃ ಸಾಹೇಬಗೌಡರಿಗೆ, ನಮಗೆ ಏನೋ ಎಸ್ ಬಿ ಅಂತ ನಮ್ಮ ಪ್ರಭು ಸ್ವಾಮಿಗೆ, ನಮ್ಮ ಗಂಗಣ್ಣ ಮೂರು ಜನಕ್ಕೆ ಗೊತ್ತು ಅಷ್ಟೇ ಹೊರತು ಆ ಒತ್ತಡ ನಿಮ್ಮ ಮೇಲೆ ಏರ್ಬಿಟ್ಟಿದ್ರೆ ತುಂಬಾ ಕಷ್ಟ ಆಗ್ಬಿಡ್ತಿತ್ತು. ಪ್ರಭು ಸಾಹೇಬ್ಗೌಡ್ರು ಗೊತ್ತು ಎಷ್ಟು ಒತ್ತಡಗಳು ನಾವು ಎಲ್ಲಾನು ನಿಮ್ಮ ಮೇಲೆ ಹಾಕಕ್ ಕಾಣಲಿಲ್ಲ. ನಾವೇ ಮಾಡ್ಕೊಂಡು ಏನಪ್ಪ ನಾಳೆ ಮಾಡೋದು ಅನ್ನೋ ಪರಿಸ್ಥಿತಿ ಆಗ್ಬಿಡೋದು. ಆ, ಹೆಂಗೋ ಮಾಡಿ ಅದನ್ನ ನಿಭಾಯಿಸ್ಕೊಳ್ದ ನಿಭಾಯಿಸ್ಬಿಡ್ತಿದ್ವಿ. ಆ, ಖಂಡಿತವಾಗಿ ಆ, ಎಲ್ಲಾನು ನಾವು ಸಿಬ್ಬಂದಿಗಳ ಮೇಲೆ ಆ, ಒತ್ತಡ ಹೇರಿ ಕೆಲಸ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಬಟ್ ನಮ್ಮ ಒತ್ತಡ ಅವ್ರಿಗೆ ಗೊತ್ತಿರೋದಿಲ್ಲ. ಬೆಳಿಗ್ಗೆ ಎದ್ದು ಬಂದ್ರೆ ನಾವ್ ಏನೆಲ್ಲ ಮಾಡ್ಕೊಂಡ್ ಬಂದಿರ್ತೀವಿ, ಒಂದು ಆ, ಏನು ಸನ್ನಿವೇಶಗಳನ್ನ ಎದುರಿಸೋಂತಹ ದಿನಗಳು ಬಂದಿರುತ್ತೆ. ನಾಳೆ ಬೆಳಿಗ್ಗೆ ಹೆಂಗಪ್ಪ ಮಾಡೋದು ಅಂತ ರಾತ್ರಿ ಎಲ್ಲ ಸೇರಿಸಿ ಬಗೆಹರಿಸಿರ್ತೀವಿ. ಬೆಳಿಗ್ಗೆ ಬಂದ್ರೆ ಏನೇನೋ ಕತೆ ಮಾಡ್ಕೊಂಡ್ ಬಂದಿರ್ತಾರೆ. ಅವಾಗ ಒಂದು ವಿದ್-, ಉದ್ವಿಗ್ನರಾಗೋದು ನಾವು ಸಹಜ. ಅದನ್ನ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಮೊದ್ಲು ಮೊದಲನೇದಾಗಿ ನಾನು, ಆ, ಶಿಸ್ತಿನ ಇಲಾಖೆಯಲ್ಲಿ ಇರೋದನ್ನ ನಾನು ಮೊದಲಿಂದ ನಾನು ರೂಢಿ ಮಾಡ್ಕೊ ಬಂದಿದ್ದೀನಿ. ಪ್ರಾರಂಭ ನನ್ನ ಬಾಲ್ಯದಿಂದ ನಾನು ಎನ್ ಸಿ ಸಿಲಿದ್ದೆ. ನಂತರ ನನ್ನ ಮೊದಲನೇ ಸರ್ವಿಸ್, ಆ, ಇಡೀ ಕರ್ನಾಟಕದಲ್ಲೇ ಅತ್ಯಂತ ಶಿಸ್ತುಬದ್ಧವಾದ ಜಿಲ್ಲೆ ಅಂದ್ರೆ ಡಿಸಿಪ್ಲಿನ್ ಅಲ್ಲಿ ಫಸ್ಟ್ ಒನ್ ಅಂದ್ರೆ ದಕ್ಷಿಣ ಕನ್ನಡ. ಆ, ಒಂದು ಬಟ್ಟೆಯಿಂದ ಹಿಡಿದು ಇನ್ವೆಸ್ಟಿಗೇಷನ್ ತನಕನೂ ಕೂಡ ಸಮಯ ಪರಿಪಾಲನೆ ಪ್ರತಿಯೊಂದು ಹಿಡಿದು ಒಂದು ಬುನಾದಿ ನಮ್ಮ ತರಬೇತಿ ನಮ್ಗೆ ಅಲ್ಲಿ ಒಂಥರ ಕಠಿಣ ತರವಾದ ಒಂದು ತರಬೇತಿ ಆಯ್ತು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ. ನಾನು ನಂತರ ನನ್ನ ತರಬೇತಿ ಅವಧಿ ಮುಗಿಸಿ, ಆ, ಅಲ್ಲಿ ಎಸ್ ಪಿ ಅವರೆಲ್ಲ ಪರಿಚಯ ಆದ್ರು, ಸೀಮಂತ್ ಕುಮಾರ್ ಸಿಂಗ್ ಸಾಹೇಬ್ರಿದ್ರು, ಎಲ್ಲ ಪರಿಚಯ ಆದ್ರು, ಲೋಕೇಶ್ ಕುಮಾರ್ ಸರ್ ಈಗ ಕೇಂದ್ರ ವಲಯದ I G P, D G ಅವ್ರಿಗೆ ಹೇಳಿ ಪುನಃ ನನ್ನ ಉಪ್ಪಿನಂಗಡಿಗೆ ಅಲ್ಲೇ ಹಾಕ್ಸ್ಕೊಂಡ್ರು. ಪುನಃ ಒಂದು ಎರಡು ಮೂರು ವರ್ಷ ಮಾಡೋಂಥ ಪರಿಸ್ಥಿತಿ ಬಂತು. ನಂತರ ನಾನು ಪುನಃ ಬೆಂಗಳೂರಿಗೆ ಹೋಗಿ ಪುನಃ ಏನೋ ಕೊಡಗಿಗೆ ಬಂದೆ. ಅದು ಪುನಃ ಶಿಸ್ತಿನ ಏನೋ ಶಿಸ್ತು ಅತ್ಯಂತ ಒಂಥರ ಸೈನಿಕರ ಜಿಲ್ಲೆ, ಹಾಗಾಗಿ ಒಂಥರ ನನ್ನ ರಕ್ತಗತವಾಗಿ ಒಂಥರ ಶಿಸ್ತು ಅನ್ನೋದು ಮೈಗೂಡ್ಸ್ಕೊಂಡ್ಬಂದ್ಬಿಡ್ತು ನನಗೆ. ಈ ಎಲ್ಲಿ ಅಶಿಸ್ತು ಅಂತಂದ್ರೆ ಒಂದ್ ಸ್ವಲ್ಪ ಅಸಹನೆ ಆಗಂತ ಪರಿಸ್ಥಿತಿ ಬಂತು. ಯಾಕಂತಂದ್ರೆ ಈ ಒಂದೇ ಸತಿಗೆ ನೀವು ಹೇಳ್ದಂಗೆ ಈ ಗುಂಡ್ಲುಪೇಟೆ ಸಾಹೇಬ್ಗೌಡ್ರು ಹೇಳ್ದಂಗೆ ಗುಂಡ್ಲುಪೇಟೆ ವಾತಾವರಣ ಹಳೆ ಮೈಸೂರು ಭಾಗನೇ ಬೇರೆ, ಆ ಒಂದು ದಕ್ಷಿಣ ಕನ್ನಡ ಮತ್ತೆ ಮಡಿಕೇರಿ ಬೆಂಗಳೂರು ವಾತಾವರಣ ಬೇರೆ. ಇಲ್ಲಿ ಬಂದಾಗ ಸ್ವಲ್ಪ ದಿವಸ ನಮ್ಗೆ ವಾತಾವರಣ ಹೊಂದ್ಕೊಳ್ಳೋದು ಬಹಳ ಕಷ್ಟ ಇತ್ತು. ಆದ್ರೆ ಅದನ್ನೆಲ್ಲ ನಿಭಾಯಿಸ್ಕೊಂಡು, ಆ, ನಿಮ್ಮೆಲ್ಲರ ಸಹಕಾರದಿಂದ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ, ಆ, ತುಂಬಿದ ಸಭೆಯಲ್ಲಿ ಕೇಳ್ತಿದ್ರು, ನಿಮ್ಗೇನಾದ್ರು ಐವತ್ತೆಂಟು ಬೇರೆ ಕಡೆಯಿಂದ ಕಳಿಸ್ಕೊಟ್ಟು ಈ ಹೆಚ್ಚಿಗೆ ಇರುವಂತಹ ಈ ಪ್ರಕರಣಗಳನ್ನ ಕಮ್ಮಿ ಮಾಡಕ್ ಕಳಿಸ್ಕೊಡ್ತೀವಿ ಅಂತ.